ಮೈಸೂರಿನ ಬಂಡಿಪಾಳ್ಯ APMC ಆವರಣದೊಳಗಿನ ಅನಧಿಕೃತ ವ್ಯಾಪಾರಸ್ಥರಿಗೆ ನೋಟಿಸ್ ಜಾರಿ. ತಂಪು ಪಾನೀಯ, ಸ್ಟೇಷನರಿ, ಪ್ಲಾಸ್ಟಿಕ್, ಬಿಸ್ಕಟ್ ಸೇರಿದಂತೆ ಬಹುತೇಕ ಸಾಮಗ್ರಿಗಳಿಗೆ ನಿರ್ಬಂಧ. ಕೃಷಿ ಮಾರುಕಟ್ಟೆ ನಿರ್ದೇಶಕರ ಸುತ್ತೋಲೆ ಮೇರೆಗೆ ಅಕ್ರಮ ವ್ಯಾಪಾರಸ್ಥರಿಗೆ ನೋಟಿಸ್ ಕೊಟ್ಟ ಎಪಿಎಂಸಿ ಕಾರ್ಯದರ್ಶಿ. ಮಾಫಿಯಾ ರೀತಿ ಬೆಳೆದು ನಿಂತಿದ್ದ ಪ್ಲಾಸ್ಟಿಕ್ ದಂಧೆಗೆ ಬ್ರೇಕ್, ಗೂಂಡಾ ವ್ಯಾಪಾರಸ್ಥರಿಗೆ ಗೇಟ್ ಪಾಸ್. ನೋಟಿಸ್ ಬಗ್ಗೆ ಮುಂದೆ ಚರ್ಚಿಸೋಣ, ನಿಮ್ಮ ವ್ಯಾಪಾರ ಮುಂದುವರಿಸಿ ಎಂದ ಧಾನ್ಯ ವರ್ತಕರ ಸಂಘದ 420. ಸರ್ಕಾರದ ನೋಟಿಸ್ಗೆ ಕ್ಯಾರೆ ಎನ್ನದ ನಕಲಿ ವರ್ತಕರು ಈಗಲಾದರೂ ತೆರವು ಮಾಡ್ತಾರಾ ಎಪಿಎಂಸಿ ಅಧಿಕಾರಿಗಳು? ಶ್ರೀ ವಿಜಯ ಟಿವಿಯ ನಿರಂತರ ಹೋರಾಟಕ್ಕೆ ತಾರ್ಕಿಕ ಅಂತ್ಯ. ನೋಟಿಸ್ ಕುರಿತು ದಯಾನಂದ್ ಹೇಳಿದ್ದೇನು? ಮೈಸೂರಿನ ಬಂಡಿಪಾಳ್ಯದ APMC ಆವರಣ ಕೃಷಿ ಉತ್ಪನ್ನಗಳ ಮಾರಾಟಕ್ಕಾಗಿ ಮೀಸಲಿಟ್ಟ ಮಾರುಕಟ್ಟೆಯೊಳಗೆ ಕೆಲ ಮಾರ್ವಾಡಿ ವರ್ತಕರ ಹಾವಳಿಯಿಂದ ಅನಧಿಕೃತ ವ್ಯಾಪಾರದ್ದೇ ದರ್ಬಾರು. ಅಕ್ರಮ ಪ್ಲಾಸ್ಟಿಕ್ ಮಾರಾಟ, ಸೋಪು, ಶಾಂಪೂ, ನಕಲಿ ಟೀ ಪುಡಿ, ಸ್ಟೇಷನರೀಸ್, ಪ್ಲಾಸ್ಟಿಕ್ ತಟ್ಟೆ, ಲೋಟ, ಕೂಲ್ ಡ್ರಿಂಕ್ಸ್ ಸೇರಿದಂತೆ ಬಹುತೇಕ ಕೃಷಿ ಉತ್ಪನ್ನವಲ್ಲದ ವಸ್ತುಗಳಿಗೆ ಬಂಡಿಪಾಳ್ಯದ ಎಪಿಎಂಸಿ ತವರು ಮನೆಯಂತಾಗಿತ್ತು. ಆದರೆ ಶ್ರೀ ವಿಜಯ ಟಿವಿಯ ನಿರಂತರ ಸುದ್ದಿ ಮತ್ತು ದಯಾನಂದರವರ ಹೋರಾಟದ ಪ್ರತಿಫಲವಾಗಿ ಅಕ್ರಮ ವ್ಯಾಪಾರ ತಾರ್ಕಿಕ ಅಂತ್ಯ ಕಾಣುತ್ತಿದೆ. ಬಂಡಿಪಾಳ್ಯದ APMC ಆವರಣದೊಳಗೆ ಕೃಷಿ ಉತ್ಪನ್ನಗಳಿಗಿಂತ ಅನಧಿಕೃತ ಉತ್ಪನ್ನಗಳದ್ದೇ ಕಾರುಬಾರು. ನಕಲಿ tea powder, Surf, soap, shampoo, gutka, pan masala, plastic ತಟ್ಟೆ, ಲೋಟ ಸೇರಿದಂತೆ ಸ್ಟೇಷನರಿ ಉತ್ಪನ್ನಗಳದ್ದೇ ಅಂದ ದರ್ಬಾರಾಗಿತ್ತು. ಅಸಲಿ ವರ್ತಕರನ್ನು ಕಡೆಗಣಿಸಿ ನಕಲಿ ವರ್ತಕರು, ಬಾಡಿಗೆ ಪಡೆದವರು, ಮಾರ್ವಾಡಿಗಳು ತಮ್ಮದೇ ಆದ ನಿರ್ಬಂಧ ಹೇರಿದ ಉತ್ಪನ್ನಗಳ ಮಾರಾಟದ ಸಾಮ್ರಾಜ್ಯ ಸೃಷ್ಟಿ ಮಾಡಿಕೊಂಡಿದ್ರು ಅಂದ್ರೆ ಬಹುಶಃ ತಪ್ಪಾಗೋದಿಲ್ಲ. ಈ ಅಕ್ರಮಗಳ ಕುರಿತು Sri Vijaya Tv 24 ಸುದ್ದಿ ಪ್ರಸಾರ ಮಾಡಿತ್ತು. ಇದರಿಂದ ಎಪಿಎಂಸಿ ಕಾರ್ಯದರ್ಶಿ ನಂಜುಂಡಸ್ವಾಮಿಯವರ ವರ್ಗಾವಣೆ ಬಿಟ್ರೆ ಬೇರೇನೂ ವ್ಯತ್ಯಾಸ ಕಂಡು ಬಂದಿರಲಿಲ್ಲ. ಆದರೆ ಸುದ್ದಿಗಳ ಜೊತೆ ದಾಖಲೆಗಳ ಸಮೇತ ದಯಾನಂದ್ ಎಂಬುವವರು ಹೈಕೋರ್ಟ್ನಲ್ಲಿ ಅಕ್ರಮದ ವಿರುದ್ಧ ದಾವೆ ಹೂಡಿದ್ರು. ಇದರ ಪ್ರತಿಫಲವೆಂಬಂತೆ ಮಾನ್ಯ ಕೃಷಿ ಮಾರುಕಟ್ಟೆ ಇಲಾಖೆ ನಿರ್ದೇಶಕರ ಸುತ್ತೋಲೆ ಮೇರೆಗೆ ಎಪಿಎಂಸಿ ಕಾರ್ಯದರ್ಶಿಗಳು ಮಾರುಕಟ್ಟೆ ಪ್ರಾಂಗಣದಲ್ಲಿ ಅಧಿಸೂಚಿತವಲ್ಲದ ವ್ಯಾಪಾರ, ಚಿಲ್ಲರೆ ವ್ಯಾಪಾರ, ಅನಧಿಕೃತವಾಗಿ ಕಟ್ಟಡಗಳನ್ನು ವಿಭಜನೆ ಮಾಡಿರುವುದರ ಕುರಿತು 25/11/24ರ ಸೋಮವಾರದೊಳಗೆ ಅನಧಿಕೃತ ವ್ಯಾಪಾರ ಉತ್ಪನ್ನಗಳನ್ನು ತೆರವು ಮಾಡಿ ಕೃಷಿ ಉತ್ಪನ್ನಗಳನ್ನಷ್ಟೇ ಮಾರಾಟ ಮಾಡುವಂತೆ ನೋಟಿಸ್ ನೀಡಿದ್ದಾರೆ. ತಪ್ಪಿದ್ದಲ್ಲಿ ಸೂಕ್ತ ಕಾನೂನು ಕ್ರಮದ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ.
ಆದರೆ ಸರ್ಕಾರದ ಆದೇಶವನ್ನು ಮೀರಿ ಎಪಿಎಂಸಿ ಕಾರ್ಯದರ್ಶಿಗಳ ನೋಟಿಸ್ಗೆ ಕ್ಯಾರೆ ಎನ್ನದೆ ಕೆಲ ನಕಲಿ ವರ್ತಕರಿಗೆ ಸಪೋರ್ಟ್ ಮಾಡುವ ಉದ್ದೇಶದಿಂದ ಎಪಿಎಂಸಿ ಧಾನ್ಯ ವರ್ತಕರ ಸಂಘದ ಕೆಲ ಅಡ್ನಾಡಿ ಮಂದಿ ಅವರದ್ದೇ ಕಚೇರಿಯಲ್ಲಿ ಸಭೆ ನಡೆಸಿ, ನಾವು ಕಾರ್ಯದರ್ಶಿಗಳಾದ ಕುಮಾರಸ್ವಾಮಿ ಅವರಿಗೆ ಪತ್ರ ಬರೆದಿದ್ದೇವೆ, ಅವರು ಓಕೆ ಅಂದಿದ್ದಾರೆ, ನೋಟಿಸ್ ತಲೆಕೆಡಿಸಿಕೊಳ್ಳದೆ ಎಂದಿನಂತೆ ವ್ಯಾಪಾರ ಮುಂದುವರಿಸಿ ಎಂಬ ವಾಟ್ಸಪ್ ಸಂದೇಶ ಅನಧಿಕೃತ ವ್ಯಾಪಾರಸ್ಥರ ಮೊಬೈಲ್ನಲ್ಲಿ ಹರಿದಾಡ್ತಿದೆ. ಈ ವಿಚಾರವಾಗಿ ಎಪಿಎಂಸಿ ಕಾರ್ಯದರ್ಶಿಗಳಾದ ಕುಮಾರಸ್ವಾಮಿಯವರಿಗೆ ಮಾಧ್ಯಮದವರು ಪ್ರಶ್ನಿಸಿದ್ರೆ ಸಭೆ ಮಾಡಿ ನಿರ್ಣಯಿಸಲು ಅವರ್ಯಾರು, ನನಗೆ ಯಾವುದೇ ಪತ್ರ ಬಂದಿಲ್ಲ, ಬಂದರೂ ಅನುಮತಿ ನೀಡುವುದಿಲ್ಲ ಎಂದು ಖಡಕ್ ಉತ್ತರ ನೀಡಿದ್ದಾರೆ. ಮತ್ತೊಂದು ಕಡೆ ಹೈಕೋರ್ಟ್ನಲ್ಲಿ ಬಂಡಿಪಾಳ್ಯ APMC ಅಕ್ರಮದ ವಿರುದ್ಧ ಸಮರ ಸಾರಿರುವ ದಯಾನಂದ್ರವರು ಇವರ ಸಭೆಯೇ ಅಕ್ರಮ, ವ್ಯಾಪಾರ ಮುಂದುವರಿಸುವಂತೆ ಹೇಳಿರುವ ಧಾನ್ಯ ವರ್ತಕರ ಸಂಘದ ಕಾರ್ಯದರ್ಶಿಗೆ ಏನ್ ಪವರ್ ಇದೆ, ಸರ್ಕಾರದ ಆದೇಶವನ್ನೇ ಉಲ್ಲಂಘನೆ ಮಾಡೋದಕ್ಕೆ ಅವರೇನು ಎಂದು ಪ್ರಶ್ನಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅನಧಿಕೃತ ವರ್ತಕರನ್ನ ಕುತ್ತಿಗೆ ಹಿಡಿದು ಎಪಿಎಂಸಿ ಯಾರ್ಡ್ನಿಂದ ಹೊರಗೆ ನೂಕುವ ಸನ್ನಿವೇಶ ಇದೆ ಎಂದಿದ್ದಾರೆ.
APMC ನಿರ್ದೇಶಕರಾದಂಥ ಬೆಂಗಳೂರಿನ ಡೈರೆಕ್ಟ್ರು ಅವರ ಡಿಪಾರ್ಟ್ಮೆಂಟ್ ಗೆದ್ದು ಅವರು ಸುತ್ತೋಲೆ ಹೊರಡಿಸಿದ್ದಾರೆ. ಮೈಸೂರು APMCಯಲ್ಲಿ ಈ ಥರ ಅಕ್ರಮ ನಡೀತಾ ಇರೋದನ್ನು ತೆರವುಗೊಳಿಸಿ ಅನ್ನೋದು ಸುತ್ತೋಲೆ ಮೇಲೆ ಆದೇಶ ಮಾಡಿದ್ದಾರೆ. ಅವರ ಆದೇಶದ ಮೇರೆಗೆ APMC secretary ಮೈಸೂರಿನವರು ಎಲ್ಲ ಅನಧಿಕೃತ ವ್ಯಾಪಾರ ಯಾರ್ಯಾರು ಮಾಡ್ತಾ ಇರೋದು, ನೋಟಿಫೈಡ್ ಅಲ್ಲದ, ಅಗ್ರಿಕಲ್ಚರ್ ನೋಟಿಫೈಡ್ ಅಲ್ಲದ ಅನಧಿಕೃತ ವ್ಯಾಪಾರಿಗಳು, ಅಕ್ರಮ ವ್ಯಾಪಾರಿಗಳು, ಕಾನೂನು ಬಾಹಿರ ವ್ಯಾಪಾರಿಗಳು ಹಾಗೂ ಬಾಡಿಗೆ ಕೊಟ್ಟು ಪಾರ್ಟೇಷನ್ ಮಾಡಿರೋ ಅಂಥ ಅಂಗಡಿ ಮಾಲೀಕರಿಗೆ ಯಾರ್ಯಾರು ಇದಕ್ಕೆ ಸಂಬಂಧ ಪಡ್ತಾರೆ ವ್ಯಾಪಾರ ಮಾಡ್ತಾ ಇರೋರು ಎಲ್ಲರಿಗೂ ಸಹ ನೋಟಿಸ್ ಜಾರಿ ಮಾಡಿರೋದು ನಮ್ಮ ಗಮನಕ್ಕೆ ಬಂದಿದೆ. 24ನೇ ತಾರೀಕುವರೆಗೂ ನಾವು ಕಾದು ನೋಡ್ತೀವಿ. ಸೆಕ್ರೆಟ್ರಿಯವರು ಈ ಹಿಂದೆನೂ 2 ಸರಿ ನೋಟಿಸ್ ಕೊಟ್ಟಿದ್ದರು, ಎರಡಲ್ಲ 3 ಸರಿ ನೋಟಿಸ್ ಕೊಟ್ಟಿದ್ದರು ಹೋದ ವರ್ಷ, ಏನು ಕ್ರಮ ತಗೊಂಡಿಲ್ಲ. ನಾನು ಇದನ್ನೆಲ್ಲ ನಮ್ಮ ಹೈಕೋರ್ಟಿನ ನಮ್ಮ ವಕೀಲರ ಮುಖಾಂತರ ಹೈಕೋರ್ಟ್ ಗಮನಕ್ಕೆ ತಂದಿದ್ದೀನಿ. ಅಲ್ಲಿ ಮುಂದಿನ ತಿಂಗಳು 1ನೇ ತಾರೀಕು ನಂತರ ವಿಚಾರಣೆ ಬರೋ ಸಾಧ್ಯತೆ ಇದೆ, ಓಕೆನಾ? ಅದ್ರ ಮಧ್ಯೆ ಈಗ ಇವರು ಹಿಂಗೆ ಮಾಡಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅವರೇನಾದರೂ 25ರೊಳಗಡೆ ಖಾಲಿ ಮಾಡಿಸ್ತಿಲ್ಲ, ಸೆಕ್ರೆಟ್ರಿ ಸೂಕ್ತ ಕ್ರಮ ಅವ್ರು ಹೇಳ್ದಂಗೆ ತಗೊಂಡಿಲ್ಲ ಅಂದರೆ ನಾನು ಮುಂದಕ್ಕೆ ಏನು ಮಾಡಬೇಕು? ಹೈಕೋರ್ಟಲ್ಲಿ ನಮ್ಮ ವಕೀಲರ ಮುಖಾಂತರ ಮಾಡ್ತೀನಿ. ಯಾರೋ ಸೆಕ್ರೆಟ್ರಿನೋ ಆನಂದೋ ಅಥವಾ ಮತ್ತೊಬ್ಬರು ಯಾರು ಅವರೇನು ಗೌರ್ಮೆಂಟ್ ಆಫೀಸರ್ಸಾ, ಇಲ್ಲ ಏನಾದರೂ ಅವ್ರಿಗೆ ಅಧಿಕಾರ ಇದೆಯಾ, ಇಲ್ಲ ಅವರೇನೋ ಅಫಿಷಿಯಲ್ಲಾಗಿ ಅವರೇನಾದರೂ APMCಗೆ ಏನಾದರೂ ಆಗಬೇಕಾಗಿದೆಯಾ? ಅವ್ರು ಯಾರೂ ಇಲ್ಲ. Is unknown person. ಅವ್ರ ಅಪ್ಪನ ಜಾಗೀರಲ್ಲ ಅದು. ಅವನಿಷ್ಟ ಬಂದಂಗೆ ಆದೇಶ ಮಾಡೋಕ್ಕೆ, ಅವ್ನು ಹೇಳ್ದಂಗೆ ಒಬ್ಬ ಸೆಕ್ರೆಟ್ರಿ ಆಗಲಿ ಇನ್ನೊಬ್ಬರು ಆಫೀಸರ್ ಆಗಲಿ ಕೇಳಬೇಕು ಅನ್ನೋದು ಯಾವ ರೂಲ್ಸು ಇಲ್ಲ. ಆ ರೀತಿ ಏನಾದ್ರು ಅವ್ರು ಮೆಸೇಜ್ ಮಾಡಿರೋದಾದರೆ ಅದು ಕಾನೂನು ಬಾಹಿರ. ಸೆಕ್ರೆಟ್ರಿ ಸರ್ಕಾರದ ಕೆಲಸಕ್ಕೆ ಸಂಬಳ ಮಾಡೋದು, ಆನಂದ್ ಕೂಡ ಸಂಬಳಕ್ಕೆಲ್ಲ ಕೆಲಸ ಮಾಡಬೇಕಾಗಿರೋದು.
ಇದಕ್ಕೆ
ಅವಕಾಶ ಇಲ್ವೇ ಇಲ್ಲ. ಸೆಕ್ರೆಟ್ರಿ ಈಗ ಮನ್ಸು ಮಾಡಿದ್ರೆ ಪೊಲೀಸ್ ರಿಸರ್ವ್ ವ್ಯಾನ್ ತರಿಸಿ ಕತ್ತಿಡ್ದು ಆಚೆ ದಬ್ಬೋದು, ಆನಂದನು ದಬ್ಬೋದು. ಅವ್ನು ತಪ್ಪು ಮಾಡಿದರೆ. ಆನಂದ್ ಅವ್ರ ಅಪ್ಪನ ಜಾಗ ಅಲ್ಲ, ಅವ್ರ ಅಪ್ಪನ ಜಾಗ ಇರಲ್ಲ. ಆನಂದ್ ಯಾರ್ರೀ? ಅವ್ರ ಅಪ್ಪಂದೇನ್ರಿ APMC? APMC ಸರ್ಕಾರದ್ದು. ಇವನು ಯಾರ್ರೀ ಹೇಳೋದಕ್ಕೆ? ಇವ್ರ ಅಪ್ಪನ ಜಾಗನ ಇವ್ನು ಹೇಳ್ಬಿಟ್ಟ, ಆದೇಶ ಮಾಡಿಬಿಟ್ಟ, ಇವ್ನು ಹೇಳ್ಬಿಟ್ಟ, ಬಿಟ್ಬಿಟ್ಟ, ಅವ್ರು ಹೇಳ್ಬಿಟ್ರು ನಾ ಮಾಡ್ಕೊಂಡು ಹೋಗ್ಬಿಡಿ ಅನ್ನೋಕ್ಕೆ ಏನು ಇವನು ಸರ್ಕಾರ ನಡೆಸ್ತವನ?
ಒಟ್ಟಿನಲ್ಲಿ ಕಳೆದೆರಡು ವರ್ಷಗಳಿಂದ ತೂಗು ಕತ್ತಿಯಂಚಿನಲ್ಲಿದ್ದ ನಕಲಿ ವರ್ತಕರು ಮತ್ತು ಅನಧಿಕೃತ ಉತ್ಪನ್ನಗಳ ವ್ಯಾಪಾರಸ್ಥರ ಭವಿಷ್ಯ ಬಹುತೇಕ ಬೀದಿಗೆ ಬಿದ್ದಂತೆ ಕಾಣ್ತಿದೆ. ಸೋಮವಾರದ ನಂತರ ಎಪಿಎಂಸಿ ಯಾರ್ಡ್ನಲ್ಲಿನ ಬೆಳವಣಿಗೆಗಳ ಕುರಿತು ಜನಸಾಮಾನ್ಯರಲ್ಲಿ ಕುತೂಹಲ ಹೆಚ್ಚಾಗಿದ್ದಂತೂ ಸುಳ್ಳಲ್ಲ.